ಕೆಂಡದ ಬಿಸಿಲಿಗೆ ಉತ್ತರ ಕರ್ನಾಟಕ ಕೊತ ಕೊತ ಎಂದು ಕುದಿಯಲು ಆರಂಭಿಸಿದೆ. ಅದರಲ್ಲಿ ಮುಖ್ಯವಾಗಿ ಬಾಗಲಕೋಟೆ ಜಿಲ್ಲೆ ಪ್ರಸಕ್ತ ವರ್ಷ ದಾಖಲೆಯ ಒಂದು ಉಷ್ಣಾಂಶಕ್ಕೆ ಸಾಕ್ಷಿಯಾಗಿರುವಂಥದ್ದು. ಇದರಿಂದಾಗಿ ಇಡೀ ಜಿಲ್ಲೆ ಇದೀಗ ಝಳ ಮತ್ತು ಧಗೆಯಿಂದ ಬಳಲ್ತಾ ಇದೆ ಅಂತ ಹೇಳ್ಬೋದು. ಇದರಿಂದ ಹೀಗಾಗಿ ಜನರು ಮನೆಯಿಂದ ಆಚೆ ಬರಲಿಕ್ಕೂ ಸಹಿತ ಬೆಚ್ಚಿ ಬೀಳುವಂಥ ಪರಿಸ್ಥಿತಿ ಇದೆ. ಇದೀಗ ಮಧ್ಯಾಹ್ನದ ಹೊತ್ತು ಬಾಗಲಕೋಟೆ ನಗರದಲ್ಲಿ ಎಲ್ಲ ರಸ್ತೆಗಳು ನಿರ್ಜನವಾಗಿವೆ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಭೀಕರವಾಗಿರ್ತಕ್ಕಂತಹ ಬಿಸಿಲಿನ ಪರಿಣಾಮ ಬೀರ್ತಾ ಇದೆ ಅಂತ ಹೇಳ್ಬೋದು. ಪ್ರಸಕ್ತ ವರ್ಷ ಈ ಒಂದು ಜಾಗತಿಕವಾಗಿರ್ತಕ್ಕಂಥ ಒಂದು ಹವಾಮಾನದ ಬದಲಾವಣೆಯಿಂದಾಗಿ ಬಹಳಷ್ಟು ಉಷ್ಣಾಂಶ, ಅಧಿಕವಾದಂಥ ಉಷ್ಣಾಂಶ, ಉಷ್ಣದಿಂದ ಅತೀವಾದ ತೀವ್ರ ಉಷ್ಣಾಂಶದ ಕಡೆಗೆ ಬಾಗಲಕೋಟೆ ಜಿಲ್ಲೆ ಹೋಗ್ತಾ ಇದೆ ಎನ್ನುವಂಥ ಮಾಹಿತಿ ಹವಾಮಾನ ಶಾಸ್ತ್ರಜ್ಞರು ಹೇಳ್ತಕ್ಕಂಥದ್ದು. ವಿಶೇಷ ಏನಪ್ಪ ಅಂದ್ರೆ ಈ ವರ್ಷ ನವೆಂಬರ್ ತಿಂಗಳಲ್ಲಿನೇ ಈ ಒಂದು ಬಿಸಿಲಿನ ರಣಕೇಕೆ ಸುಳಿವನ್ನು ನೀಡಿತ್ತು. ಸಹಜವಾಗಿ ಚಳಿಗಾಲದಲ್ಲಿ ಮೂವತ್ತರಿಂದ ಇಪ್ಪತ್ತೆಂಟರಿಂದ ಮೂವತ್ತು ಡಿಗ್ರಿ ಇರಬೇಕಾದಂತಹ ಉಷ್ಣಾಂಶ ಪ್ರಸಕ್ತ ವರ್ಷ ಮೂವತ್ತ್ ಮೂರು ಡಿಗ್ರಿವರೆಗೆ ಹೋಗಿತ್ತು. ಆ ನಂತರದಲ್ಲಿ ಫೆಬ್ರವರಿಯಲ್ಲಿ ಸಹಿತ ಮತ್ತೆ ತನ್ನ ರಣಕೇಕೆಯನ್ನು ಮುಂದುವರಿಸಿತ್ತು. ಮಾರ್ಚ್ನಲ್ಲಿ ಸಹಜವಾಗಿ ಮೂವತ್ತು ಮೂವತ್ತೈದು ಇರತಕ್ಕಂತಹ ಉಷ್ಣಾಂಶ ಈ ಸಾರಿ ಮಾರ್ಚ್ ಅಂತ್ಯಕ್ಕೆ ಮೂವತ್ತ ಐದು ಡಿಗ್ರಿ ಸೆಲ್ಸಿಯಸ್ ದಾಟಿ ನಲವತ್ತರ ಸಮೀಪ ಬಂತು. ಇದೀಗ ಏಪ್ರಿಲ್ ತಿಂಗಳಲ್ಲಿ ಆ ಒಂದು ತಾಪಮಾನದ ಪರ ತಾಪಮಾನ ನಿನ್ನೆ ದಿವಸ ಬಾಗಲಕೋಟೆ ಜಿಲ್ಲೆಯಲ್ಲಿ ನಲವತ್ತೆರಡು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ಹೋಗಿದೆ.
ಸರ್ ಆ ಕಡೆ
ಇದರಿಂದಾಗಿ ಜನ ಬೆವರಿನ ಸ್ನಾನದಿಂದ ಹೈರಾಣಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಒಂದು ಹವಾಮಾನದ ಬದಲಾವಣೆ ಆಗಿರ್ಬೋದು, ಇಷ್ಟೊಂದು ಭೀಕರವಾಗಿರ್ತಕ್ಕಂಥ ಬಿಸಿಲಿನ ಬಗ್ಗೆ ಮಾಹಿತಿಯನ್ನು ಪಡಲಿಕ್ಕೆ ನಮ್ಮ ಜೊತೆಗೆ ಈಗ ಹವಾಮಾನ ಶಾಸ್ತ್ರಜ್ಞನಾಗಿರ್ತಕ್ಕಂಥ ಡಾಕ್ಟರ್ ಪ್ರವೀಣ್ ಗುಳೇದರ್ ಇದ್ದಾರೆ, ಅವ್ರು ಮಾತಾಡ್ತಾನೆ. ಸರ್, ಈ ಪ್ರಸಕ್ತ ವರ್ಷ ನಾವಂತೂ ಹಿಂದೆಂದೂ ಕಂಡಿರದಂತಹ ಒಂದು ಭಯಾನಕವಾದಂಥ ಬಿಸಿಲನ್ನು ಕಾಣ್ತಾ ಇದ್ದೀವಿ. ಇದರ ಪರಿಣಾಮ ಏನಾಗ್ತಾ ಇದೆ ಅಂತ?
ಸರ್, ಈ ವರ್ಷ ಏನಾಯಿತು, ಮಳೆಗಾಲ ಸರಿಯಾದಂಥ ಮಳೆ ಸುರಿಲಿಲ್ಲ.
ಸರ್ ಲೋಗೋ ಟರ್ನ್ ಮಾಡಿರಿ.
ಆಮೇಲೆ ಚಳಿಗಾಲದಲ್ಲೂ ಸಹ ಯಾವ ಒಂದು ವಾತಾವರಣ ಇತ್ತು ಅಂತಂದರೆ, ಬೇಸಿಗೆ ಕಾಲದಲ್ಲಿ ಯಾವ ವಾತಾವರಣ ಇರುತ್ತೆ ಅಂಥ ಒಂದು ವಾತಾವರಣ ಚಳಿಗಾಲದಲ್ಲೇ ನಮಗೆ ಅನುಭವಕ್ಕೆ ಒಳಪಟ್ಟಿದ್ವಿ.
ಹಾಂ, ಟರ್ನ್ ಮಾಡ್ಕೊ ಸರ್. ಹಾಂ.
ಇವಾಗ ಬೇಸಿಗೆ ಪ್ರಾರಂಭ ಆಗಿದೆ. ಬೇಸಿಗೆ ಪ್ರಾರಂಭ ಅಂತಂದರೆ ಇವಾಗ ನಾವು ಬಿಸಿಲು ಯಾವಾಗ ಹೆಚ್ಚು, ಈಗ ನಾವು ಒಂದು ಗರಿಷ್ಠ ತಾಪಮಾನ ಒಂದು ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಒಂದು ಅನು ಅನುಕೂಲಕರವಾಗಿರ್ತಕ್ಕಂಥ ಒಂದು ವಾತಾವರಣದ ಒಂದು ಟೆಂಪ್ರೇಚರ್ ರೇಂಜ್ ಅದು. ಆ ಒಂದು ಟೆಂಪ್ರೇಚರ್ ರೇಂಜಲ್ಲಿ ಏನಿದೆ, ಎಲ್ಲ ಜೀವ ಮತ್ತು ಜಾನುವಾರುಗಳು ಏನಿದೆ ಆ ಒಂದು ಟೆಂಪ್ರೇಚರ್ ರೇಂಜಲ್ಲಿ ಅನುಕೂಲಕರವಾಗಿರ್ತಕ್ಕಂಥ ಒಂದು ವಾತಾವರಣ. ಆ ಒಂದು ಟೆಂಪ್ರೇಚರ್ ರೇಂಜ್ಗೆ ಹೋಲಿಕೆ ಮಾಡಿದಾಗ ಈಗ ನಾವು ಮೂವತ್ತೇಳು ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಅಷ್ಟು ನಾವು ಸಾಮಾನ್ಯವಾಗಿ ಸರಾಸರಿಯಾಗಿ ಬೇಸಿಗೆ ಕಾಲದಲ್ಲಿ ರೆಕಾರ್ಡ್ ಆಗ್ತಕ್ಕಂಥ ಒಂದು ಗರಿಷ್ಠ ತಾಪಮಾನ. ಈ ವರ್ಷ ಏನಾಗಿದೆ, ಮಾರ್ಚ್ ಇಪ್ಪತ್ತೈದು ನಂತರ ಸತತವಾಗಿ ಇಲ್ಲಿಯ ತನಕ ನಿನ್ನೆ ಗರಿಷ್ಠ forty two point three degree Celsius ಅಷ್ಟು ಗರಿಷ್ಠ ತಾಪಮಾನ ದಾಖಲಾಗಿದೆ. ಈ ಫಾರ್ಟಿ ಟೂ ಡಿಗ್ರಿ ಸೆಲ್ಸಿಯಸ್ಸು ಸಹ ಒಂದು ಎರಡು ಮೂರು ದಶಕದ ದಶಕದ ಅವಧಿಯಲ್ಲಿ ರೆಕಾರ್ಡ್ ಆದಂಥ ಒಂದು ಟೆಂಪ್ರೇಚರ್ ಇದು. ಇನ್ನೊಂದು ಏನಂತಂದರೆ ನಲ್ವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ಸು ಗರಿಷ್ಠ ತಾಪಮಾನ ದಾಖಲಾದಂಥ ಒಂದು ರೆಕಾರ್ಡ್ ಇದೆ. ಅದು ಯಾವಾಗ ಅಂತಂದರೆ ಒಂದು ಆರು ಏಳು ದಶಕದ ಹಿಂದೆ ಫಾರ್ಟಿ ಫೋರ್ ಡಿಗ್ರಿ ಸೆಲ್ಸಿಯಸ್ ಅಷ್ಟು ಗರಿಷ್ಠ ತಾಪಮಾನ ರೆಕಾರ್ಡ್ ಆಗಿರ್ತಕ್ಕಂಥದ್ದು. ಈಗ ನಾವು ಮಾರ್ಚ್ ಇಪ್ಪತ್ತೈದು ನಂತರ ಏನು ನಾವು ಗಣನೀಯವಾಗಿ ಅದು ದೀರ್ಘಾವಧಿಯಾಗಿ ಒಂದು ಹದಿನೈದು ದಿವಸ ಮೇಲ್ಪಟ್ಟು ಇಷ್ಟು ಗರಿಷ್ಠ ತಾಪಮಾನ ನಾವು ಅನುಭವ ಏನು ಒಳಪಟ್ಟಿದ್ದೇವೆ. ಇಂಥ ಒಂದು ಅನುಭವನ ನಾವು ಹದಿನೇಳುನೂರ ತೊಂಬತ್ತೆರಡರಿಂದ ತೊಂಬತ್ತು ಆರು ತನಕ ನಾವು ಡೋಗಿ ಬರ ಅಂತ ಒಂದು ಕೇಳ್ತಿದ್ವಿ. ನಾವು ನಮ್ಮ ಹಿರಿಯರಾಯಿತು ಮತ್ತು ಊರಲ್ಲಿ ಇರ್ತಕ್ಕಂಥ ಎಲ್ಲ ದೊಡ್ಡವರು ನಾವು ಚಿಕ್ಕವರಿದ್ದಾಗ ಹೇಳ್ತಿದ್ರು, ಈ ಈ ಥರ ಒಂದು ಡೋಗಿ ಬರ ಬಂದಿತ್ತು, ಅದು ಬಾಗಲಕೋಟೆ ಮತ್ತು ಗದಗು ಮತ್ತು ಈ ಏನು ಧಾರವಾಡ ಪ್ರದೇಶದಲ್ಲಿ ಅತಿ ಹೆಚ್ಚು ಜನ ಸಾವಿಗೀಡಾಗಿದ್ದರು. ಅದಕ್ಕೆ ಅಂಥ ಅನುಭವ ಇವಾಗ ಆಗ್ತಾ ಇದೆ. ಇನ್ನೊಂದು ಏನಂತಂದರೆ ಮುನ್ನೆಚ್ಚರಿಕೆಯಾಗಿ ಇದು ಕ್ರಮೇಣವಾಗಿ ಸಾಮಾನ್ಯವಾಗಿ ಏನಾಗ್ತಿತ್ತು,
ಸರ್ ಒಂದು ಸರ್, ಈ ಇಷ್ಟೊಂದು ಭಯಾನಕವಾಗಿರ್ತಕ್ಕಂಥ ಬಿಸಿಲು, ಇಂಥ ಒಂದು ರಣ ಬಿಸಿಲಿಗೆ ಜನರ ಆರೋಗ್ಯದ ಮೇಲೆ ಏನೆಲ್ಲ ದುಷ್ಪರಿಣಾಮವನ್ನು ಬೀರ್ಬೋದು ಅಂತ ಹೇಳಿ
ಇವಾಗ ಏನಾಗಿದೆ, ಆರೋಗ್ಯದ ಮೇಲೆ ಹೀಟ್ ಸ್ಟ್ರೋಕ್ ಆದಾಗ ಗರಿಷ್ಠ ತಾಪಮಾನಕ್ಕೆ ಆ ಮನುಷ್ಯ ಒಳಪಟ್ಟು ಇಂಟರ್ನಲ್ ಬಾಡಿ ಟೆಂಪ್ರೇಚರ್ನಲ್ಲಿ ವ್ಯತ್ಯಾಸ ಆದಾಗ ಏನಾಗುತ್ತೆ, ಮೆಮೊರಿ ಲಾಸ್ ಆಗುವಂಥ ಒಂದು ಸನ್ನಿವೇಶ. ಇದು ಒಂದು. ಎರಡನೇದು, ಅತಿ ಹೆಚ್ಚು ತಾಪಮಾನದಿಂದ ಏನಾಗುತ್ತೆ, ನಮ್ಮ ಭೂಮಿಯ ತಳಮಟ್ಟದಲ್ಲಿ ಓಝೋನ್ ಅನ್ನುವಂಥದ್ದು ಅಸ್ತಿತ್ವಕ್ಕೆ ಬರ್ತದೆ. ಹದಿನೆಂಟರಿಂದ ಇಪ್ಪತ್ತೈದು ಕಿಲೋಮೀಟ್ರ್ನಲ್ಲಿ ಇರ್ತಕ್ಕಂಥ ಓಝೋನು ನಮಗೇನು ಮಾಡುತ್ತೆ, ಅದು ಸೂರ್ಯಕಿರಣದಿಂದ ನಮಗೆ ರಕ್ಷಣೆ ಕೊಡುತ್ತೆ. ಅದು ಅದೇ ಆಕ್ಸಿಜನ್ನು ಬ್ರೇಕ್ಡೌನ್ ಆಗಿ ಓಝೋನ್ ನಮ್ಮ ಭೂಮಿಯ ತಳಮಟ್ಟದಲ್ಲಿ ಫಾರ್ಮ್ ಆದಾಗ ಕಾರ್ಡಿಯೋವ್ಯಾಸ್ಕ್ಯುಲರ್ ಅಂದರೆ ಉಸಿರಾಟ ತೊಂದರೆಗೆ ನಾವು ಒಳಪಡ್ತೇವೆ. ಇದು ಎರಡನೇದು. ಮೂರನೇದು ಏನಂತಂದರೆ ಲಂಗ್ಸ್, ಈಗ ಕಿಡ್ನಿ, ಸಾರಿ ಕಿಡ್ನಿಗೆ ಕಿಡ್ನಿ ಎಫೆಕ್ಟು. ಈಗೇನಾಗುತ್ತೆ, ಈ ಗರಿಷ್ಠ ತಾಪಮಾನ ಇದೆ ಅಂತ ನಾವು ಹೆಚ್ಚಾನ ಹೆಚ್ಚಾಗಿ ತಂಪು ಪಾನೀಯನ್ನು ಸೇವನೆ ಮಾಡ್ತೀವಿ. ಅದನ್ನು ಯಾವ ಥರ ಸೇವನೆ ಮಾಡಬೇಕಂತಂದರೆ ಅಲ್ಪ ಸ್ವಲ್ಪ ಸಮಯ ಬಿಟ್ಟು ಸ್ವಲ್ಪ ಸಮಯಕ್ಕೆ ನಾವು ಅದನ್ನ ಸೇವನೆ ಮಾಡಬೇಕು. ಏನಾಗುತ್ತೆ, ಈ ಒಂದು ದಾಹಕ್ಕೆ ನಾವು ಒಳಪಟ್ಟು ಹೆಚ್ಚಾಗಿ ಒಂದು ಅರ್ಧ ಲೀಟ್ರ್ ಒಂದು ಲೀಟ್ರ್ ಅಷ್ಟು ನೀರು ಕುಡಿದಾಗ ಏನಾಗುತ್ತೆ, ನಾವು ಆ ಕಿಡ್ನಿ ಮೇಲೆ ಪ್ರೆಷರ್ ಹಾಕ್ತಾ ಇರ್ತೀವಿ. ಆ ಒಂದು ಕಿಡ್ನಿ ಫೇಲ್ಯೂರ್ ಆಗುವಂಥ ಒಂದು ಚಾನ್ಸಸ್ಸು ಇರುತ್ತೆ. ಅದನ್ನು ಬಿಟ್ಟರೆ ನಾಲ್ಕು ನಾಲ್ಕನೇದು ಚರ್ಮ ರೋಗ. ಚರ್ಮ ರೋಗ ನಾನಾ ಥರ ಇರ್ತದೆ. ಈಗ ಹೇಗಂತಂದರೆ ಬೆವರು ಬಿಟ್ಟು ಕೆಲವೊಬ್ಬರಿಗೆ ಅಲರ್ಜಿಕ್ ಇರ್ತಾರೆ. ಆಮೇಲೆ ನಾವು ಉಡುಪು ಹಾ ಧರಿಸುವಂಥ ಒಂದು ಯಾವ ಥರ ಇರಬೇಕಂತಂದರೆ ಪ್ಯೂರ್ ಕಾಟನ್ ಆಗಿರ್ಬೇಕು, ಅತಿ ತೆಳುವಾಗಿರ್ತಕ್ಕಂಥದ್ದು ಇರು ಇದು ಇರಬೇಕು. ಇವಿಷ್ಟು ನಾವು ಮುನ್ನೆಚ್ಚರಿಕೆಯಾಗಿ ನಾವು ಇವನ್ನೆಲ್ಲ ಮನಗಂಡಂತೆ ಹೆಚ್ಚಾಗಿ ಏನೋ ಚಿಕ್ಕ ಮಕ್ಕಳು ಮತ್ತು ವೃದ್ಧರು ಏನಿದೆ ಅವಶ್ಯಕ ಇದ್ದಂಥ ಸಂದರ್ಭದಲ್ಲಿ ಅಷ್ಟೇ ಹೊರಗಡೆ ಬರಬೇಕು. ಅಥವಾ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರೂವರೆ ತನಕ ಅವರು ಏನು ಕೆಲಸ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಮನೆಯಲ್ಲಿರುವುದೇ ಸೂಕ್ತ.
ಸರ್, ಈಗ ಬೆಳಗಿನ ಸೂರ್ಯೋದಯ ಜೊತೆಗೇನೆ ಬೆವರಿನ ಸ್ನಾನ ಆರಂಭ ಆಗಿರುತ್ತೆ.
ಹೌದು ಸರ್.
ರಾತ್ರಿ ಹೊತ್ತು ಸಹಿತ ಆ ಧಗೆ ಜಳ ಕಡಿಮೆ ಆಗ್ತದೆ.
ಈ ಕ್ಲೈಮೇಟ್ ಇನ್ನು ಎಷ್ಟು ದಿನ ಮುಂದುವರಿಬಹುದು?
ಸರ್, ಸಾಮಾನ್ಯವಾಗಿ ಏನಾಗ್ತಿತ್ತು, ಈ ವರ್ಷ ಈ ಒಂದು ಸಿಚುವೇಶನ್ಗೆ ಎಲ್ಲ ಜೀವಜಲಗಳು ಬತ್ತಿ ಹೋಗಿದ್ದಾವೆ. ಸಾಮಾನ್ಯವಾಗಿ ಏನಾಗ್ತಿತ್ತು, thirty nine forty degree Celsius ಬಂದ ತಕ್ಷಣ ಒಂದು ವಾಡಿಕೆಯ ಮತ್ತು ಸರಾಸರಿಯ ಪ್ರಕಾರ ಒಂದು ಮಳೆ ಆಗುವುದು ಅಂಥ ಒಂದು ಸನ್ನಿವೇಶ ಈ ವರ್ಷ ನಮಗೆಲ್ಲೂ ಕಾಣಿಸ್ತಾ ಇಲ್ಲ. ಯಾಕಂತಂದರೆ ಇರ್ತಕ್ಕಂಥ ಎಲ್ಲ ಜೀವಜಲಗಳು ಬತ್ತಿ ಹೋಗಿರೋದ್ರಿಂದ ಮತ್ತು forty two point three degree Celsius ಅಷ್ಟು ಹಿಂದೆಂದು ಈಗ ಕಳೆದ ಕಳೆದ ಎರಡು ಮೂರು ದಶಕದಲ್ಲೇ ಫಾರ್ಟಿ ಟೂ ಡಿಗ್ರಿ ಸೆಲ್ಸಿಯಸ್ ಅಷ್ಟು ರೆಕಾರ್ಡ್ ಆಗಿದ್ದಿಲ್ಲ.
ನಲವತ್ತ್ಮೂರು ಡಿಗ್ರಿ.
ಅಂಥ ಒಂದು ಭೀಕರ ತಾಪಮಾನ ಬಂದಾಗೂ ಫಾರ್ಟಿ ಟೂ ಡಿಗ್ರಿ ಸೆಲ್ಸಿಯಸ್ ಅಷ್ಟು ಬಾಗಲಕೋಟೆನಲ್ಲಿ ರೆಕಾರ್ಡ್ ಆಗಿದ್ದಿಲ್ಲ. ಮತ್ತು ಸುತ್ತಮುತ್ತಲು ಜಿಲ್ಲೆಗಳಾದಂಥ ಉತ್ತರ ಒಳನಾಡಿನ ಪ್ರದೇಶಗಳಾದಂಥ ವಿಜಯ ವಿಜಯಪುರ ಇರ್ಬೋದು, ಗದಗ ಇರ್ಬೋದು, ರಾಯಚೂರು, ಗುಲ್ಬರ್ಗ. ರಾಯಚೂರು ಗುಲ್ಬರ್ಗ ಹೆಚ್ಚು ನಾವು ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಪ್ರದೇಶ ಅದು ಗರಿಷ್ಠ ತಾಪಮಾನ ರೆಕಾರ್ಡ್ ಆಗಲಿಕ್ಕೆ. ಆದರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದು ಈ ವರ್ಷ ಹೇಗಾಗಿದೆ ಅಂತಂದರೆ ಅವೆರಡು ಜಿಲ್ಲೆಗಳನ್ನ ಮೀರಿಸಿ ಗರಿಷ್ಠ ತಾಪಮಾನ forty two point point three degree Celsius ಅಷ್ಟು ನಿನ್ನೆ ರೆಕಾರ್ಡ್ ಆಗಿರ್ತಕ್ಕಂಥದ್ದು. ಇದನ್ನು ನೋಡಿದರೆ ಇದೇನಾದರೂ ಈ ಬತ್ತಿದಂಥ ಜಲಮೂಲಗಳಿಂದ ಇದೇನಾದರೂ ಇನ್ನೂ ಒಂದು ಮೂರ್ನಾಲ್ಕು ದಿವಸ ಮುಂದುವರೆದ್ರೆ ಆರು ಏಳು ದಶಕದ ಮುಂಚೆ ಫಾರ್ಟಿ ಫೋರ್ ಡಿಗ್ರಿ ಸೆಲ್ಸಿಯಸ್ ಏನು ರೆಕಾರ್ಡ್ ಆಗಿತ್ತು ಈ ಒಂದು ಭಾಗದಲ್ಲಿ, ಅದನ್ನು ಮೀರಿ ಇಲ್ಲಿ ಗರಿಷ್ಠ ತಾಪಮಾನ ದಾಖಲೆ ಆಗುವಂಥ ಒಂದು ಸನ್ನಿವೇಶನ ನಾವು ಅಲ್ಲಗಳೆಯುವಂತಿಲ್ಲ.
ಇದು ಡಾಕ್ಟರ್ ಪ್ರವೀಣ್ ಗುಳೇದವರು ಹೇಳುವಂಥದ್ದು. ಒಟ್ಟಾರೆಯಾಗಿ ಪ್ರಸಕ್ತ ವರ್ಷ ಬಾಗಲಕೋಟೆ ಜಿಲ್ಲೆಯಲ್ಲಿ ಹಿಂದೆಂದೂ ಕಂಡರಿಯಾದ ರೀತಿಯೊಳಗ ಉಷ್ಣಾಂಶ ದಾಖಲಾಗ್ತಾ ಇದೆ. ಇದು ಜನರ ಆರೋಗ್ಯದ ಮೇಲೆಯೂ ದುಷ್ಪರಿಣಾಮ ಬೀರುವಂಥದ್ದು. ಹೀಗಾಗಿ ವಿಶೇಷವಾಗಿ ಜನರು ಆರೋಗ್ಯದ ಕಡೆ ಲಕ್ಷ್ಯ ವಹಿಸಬೇಕು. ಅದರಲ್ಲಿಯೂ ಸಹಿತ ಮಕ್ಕಳು ಮತ್ತು ವೃದ್ಧರನ್ನ ಅನಗತ್ಯವಾಗಿ ಮನೆಯಿಂದ ಆಚೆ ಕಳಿಸ್ಲಿಕ್ಕೆ ಮುಂದಾಗಬಾರ್ದು. ಆರೋಗ್ಯದ ಕಡೆ ಹೆಚ್ಚೆಚ್ಚು ಲಕ್ಷ್ಯ ಕೊಡೋಕೆ ಹಾಗೆ ಎಂದು ಅತಿಯಾದಂತಹ ತಂಪಾದ ನೀರನ್ನು ಕುಡಿಯುವುದು ಸಹಿತ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನುವಂಥ ಸಲಹೆಯನ್ನು ಕೊಡ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalkot.